Hi friends, good evening, welcome back to Smiley Sony Savi Kannada vlog. ಎಲ್ಲರೂ ಹೇಗಿದ್ದೀರಾ? I hope ಆ ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಕೂಡ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟಿಂದ ತುಂಬಾ ಚೆನ್ನಾಗಿದ್ದೇನೆ ಫ್ರೆಂಡ್ಸ್. ತುಂಬ ಮಳೆ ಇದೆ. ಗುಡ್ ಈವ್ನಿಂಗ್ ಹೇಳ್ತಾ ಇದ್ದಾರೆ, ಏನು ಅಂತ ಅಂದ್ಕೊತೀರಾ? ಆ್ಯಕ್ಚುಲಿ ಈಗ ಟೈಮ್ ಬಂದು 6 o'clock ಆಗಿದೆ. ನಿಮಗೆ ಹೇಳಬೇಕು ಅಂದರೆ ನಾನಿದು ಸೆಕೆಂಡ್ ಟೈಮು ಟೌನಿಗೆ ಹೋಗ್ತಿರೋದು today. ಏನಂದರೆ ಮಾರ್ನಿಂಗು ಸ್ವಲ್ಪ ಕೆಲಸ ಇತ್ತು, ಅರ್ಜೆಂಟ್ ಹೋದೆ, ಹಾಗೆ ಬಂದೆ. ಏನೋ ಫೈಲ್ ಕೊಡಲಿಕ್ಕಿತ್ತು ನಂದು. ಏನಂತ ಹೇಳಿದ್ರೆ ಪ್ಯಾನ್ ಕಾರ್ಡಲ್ಲಿ ನಂದು ಡೇಟ್ ಆಫ್ ಬರ್ತ್ ಚೇಂಜ್ ಆಗಿಬಿಟ್ಟಿದೆ. ಏನೋ ಎಮರ್ಜೆನ್ಸಿ ಇತ್ತು ಯಾವುದೋ ಕೆಲಸಕ್ಕೆ, ಹಾಗಾಗಿ ಆ ಡೇಟ್ ಆಫ್ ಬರ್ತ್ ಸರಿ ಮಾಡಿಸೋದಿತ್ತು. ಅಲ್ಲೆಲ್ಲ ಇನ್ನು ವೀಡಿಯೋ ಮಾಡೋಕ್ಕೆ ಸರಿ ಹೋಗಲ್ಲ ಅಲ್ಲ, ಹಾಗೆ ಅರ್ಜೆಂಟ್ ಹೋಗಿ ಬಂದೆ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಬನ್ನಿ ತೋರಿಸ್ತೇನೆ. ಗಾಡಿಯಲ್ಲಿ ಆಲ್ರೆಡಿ ಇಟ್ಟಿದ್ದೇನೆ ಕುಕ್ಕರ್ದು ಫ್ರೆಂಡ್ಸ್. ಇದು ನೋಡಿ, ವಾಷರೆಲ್ಲ ಹೋಗ್ಬಿಟ್ಟಿದೆ. ಅಡುಗೆ ಮಾಡುವಾಗ ಪರ್ಸು ಎಲ್ಲ ಅಲ್ಲೇ ಇಟ್ಟಿದ್ದೇನೆ. ಕುಕ್ಕರ್ದು ಇದೆಲ್ಲ ನೀರೆಲ್ಲ ಹೊರಗೆ ಬರುತ್ತೆ, ಉಕ್ಕಿಬಿಡತ್ತೆ. ಹಾಗಾಗಿ ಅದು ಮಾರ್ನಿಂಗು ಒಂದು ಕುಕ್ಕರ್ ಸರಿ ಮಾಡಿಸ್ಕೊಬಂದೆ. ಈ ಕುಕ್ಕರ್ ಕೂಡ ಇತ್ತು. ನಾನು ಇದಕ್ಕೆ ವಾಷರ್ ತೊಗೊಳ್ಳೋದು ಮರ್ತೋಯ್ತು, ಹಾಗೆ ಬಂದೆ. ಅದಕ್ಕೊಂದು ವಾಷರ್ ಹಾಕ್ಸ್ಕೊಬರ್ಬೇಕು. ಅಡುಗೆ ಮಾಡಿದ್ರೆ ಗ್ಯಾಸ್ ಮೇಲೆಲ್ಲ ಲೀಕ್ ಆಗುತ್ತೆ, ನಿಮಗೆಲ್ಲ ಗೊತ್ತಿರತ್ತೆ ಎಷ್ಟು ಹಿಂಸೆ ಆಗುತ್ತೆ ಅಂತ. ನೋಡಿ ಮಳೆ ಹೇಗೆ ಬರ್ತಿದೆ ಅಂದರೆ ಫ್ರೆಂಡ್ಸ್, ಫಸ್ಟ್ ಹೋಗಿ ಗೇಟ್ ತೆಗಿತೇನೆ. ಗೇಟ್ ತೆಗೆದು ಹಾಗೆ ಹೋಗಬೇಕು. ಮತ್ತು ಯಾಕೋ ಈ ಮಳೆಗೆ ಬಿಸಿ ಬಿಸಿ ಮಸಾಲೆ ಪುರಿನೋ ಪಾನಿಪುರಿ ಏನಾದರೂ, ಸಾರಿ, ಕೀ ಎಲ್ಲಿಟ್ಟೆ? ಗೇಟ್ ಕೀ ಬಂದು ಫ್ರೆಂಡ್ಸ್ ಎಲ್ಲಿಟ್ಟಿದ್ದೇನೆ ಗೊತ್ತಾಗ್ತಾ ಇಲ್ಲ. ಒಂದು ಸೆಕೆಂಡ್ ತರ್ತೇನೆ ಫ್ರೆಂಡ್ಸ್, ಗಾಡಿಯಲ್ಲೇ ಇಟ್ಟಿರ್ತೇನೆ. ಓಕೆ ಫ್ರೆಂಡ್ಸ್, ಏನೋ ಹೇಳ್ತಾರಲ್ಲ ಅರ್ಜೆಂಟಿಗೆ ಏನೋ ಅಂತ ಎಲ್ಲ ಮರೆಯೋದು. ನೋಡಿ, ಕುರ್ತಾ ಜೇಬಲ್ಲಿ ಕೀ ಇಟ್ಕೊಂಡಿದ್ದೇನೆ ಗೇಟದು. ಹಾಗೆ ಹುಡುಕ್ತಾ ಇದ್ದೇನೆ ಊರೆಲ್ಲ. ಓಕೆ ಫ್ರೆಂಡ್ಸ್, ಗೇಟ್ ಓಪನ್ ಮಾಡಿದೆ ಗಾಡಿ. ಅಯ್ಯೋ, ಇದೊಂದು ಗೋಳು ಫ್ರೆಂಡ್ಸ್, ಏನು ಗೊತ್ತಾ, ಎಲ್ಲಾದರೂ ಹೋದರೆ ಗೇಟ್ ತೆಗೆದೆ ಹಾಕಲ್ಲ, ಬಂದೆ. ಅದೇ ನಾನು ಲಾಸ್ಟ್ ವೀಡಿಯೋಲಿ ತೋರಿಸ್ದೆ ಅಲ್ಲ, ಬೆಕ್ಕು ಮರಿ ಇದೆ ಅಂತ. ಈ ಮಳೆಗೂ ಅದಕ್ಕೂ ನೋಡಿ ಬಾ ಬಾ ಬಂದುಬಿಟ್ಟು ಹೀಗೆ ಗಾಡಿ ಅಡಿ ಕೂತ್ಕೊಬಿಡುತ್ತೆ ಫ್ರೆಂಡ್ಸ್. ನಾನೆಲ್ಲ ನೋಡಿಲ್ಲ ಅಂತೇಳಿದ್ರೆ ಬನ್ನಿ ಏನು ಮಾಡೋದು? ಬಾ ನಡೀಚೆ ನೋಡಿ ನೋಡಿ, ಅದರಮ್ಮ ಬಂದು ಹೀಗೆ ಕೂತ್ಕೊಂಡಿದೆ. ನಮ್ಮದು ಬಾಯ್ಲರು ಅಲ್ಲಿ ಇಲ್ಲಿ ಬಿಸಿ ಇರುತ್ತಲ್ಲ ಹೀಟು, ಹಾಗೆ ಗಾಡಿ ತೆಗೆಯುವಾಗ ಎಲ್ಲಾದರೂ ಅದರ ಅಡಿಗಿದ್ರೆ ಗೊತ್ತೂ ಆಗಲ್ಲ. ಶ ಶ ಹೋಗಚ್ಚೆ, ಹೋಗು, ಬಾ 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 ಬಾ. ನೋಡಿ ಫ್ರೆಂಡ್ಸ್, ಹೀಗೆ ಮಾಡುತ್ತವೆ, ಎಂತ ಮಾಡೋದು? ಬನ್ನಿ, ಏಟ್ ಕೊಡ್ತೇನೆ ಬಂದರೆ. ಎಲ್ಲಾದರೂ ಹೋಗುವಾಗ ಇದ್ದೇ. ಅಯ್ಯೋ, ನಾನೊಂದು ಸ್ವಲ್ಪ ಹಾಲು ಹಾಕಬೇಕಿತ್ತು ಬೌಲ್ಗೆ, ಬಂದು ಹಾಕೋಣ ಅಂದ್ಕೊಂಡು ಸುಮ್ಮನಾದೆ. ಈಗ ಹಿಂದೆನೇ ಓಡಿ ಬರುತ್ತೆ. ಸ್ವಲ್ಪ ನೋಡೋಣ, ಹಿಡಿಯ ಅದು ನೀರು ಕುಡ್ದಿಲ್ಲ ಇವತ್ತು, ಸ್ವಲ್ಪ ನೀರು ಹಾಕ್ತೇನೆ ನೋಡೋಣ. ಹಾಂ ನೋಡಿ, ಅದು ಬೇಡ ಹಾಗೆ. ಓಕೆ, ಮಳೆ ನಿಂತಿದೆ, ಬೇಗ ಗಾಡಿ ತೆಗಿತೇನೆ, ಇಲ್ಲಾಂದರೆ ಇದರ ಅಡೀ ಓಡಿ ಬಂದುಬಿಡ್ತಾರೆ. ಓಕೆ ಫ್ರೆಂಡ್ಸ್, ನಿಮ್ಮೂರಲ್ಲೆಲ್ಲ ಹೆಂಗಿದೆ ಮಳೆ ಹೇಳಿ, ಕಮೆಂಟ್ ಮಾಡಿ. ನಮಗಂತೂ ಸಿಕ್ಕಾಬಟ್ಟೆ ಮಳೆ ಇದೆ, ಏನು ಮಾಡೋದಲ್ಲ, ಬರಲಿ ಮಳೆ. ನಾನು ಮೊನ್ನೆ ಹೇಳಿದೆ ಅಲ್ಲ ಫ್ರೆಂಡ್ಸ್, ಕಾರಲ್ಲಿ ಫಿಕ್ಸ್ ಮಾಡಿರೋ ಫೋನ್ ಫಿಕ್ಸ್ ಮಾಡೋ ಸ್ಟ್ಯಾಂಡ್ ಹೋಗ್ಬಿಟ್ಟಿದೆ. ಹಾಗಾಗಿ ಕೈಯಲ್ಲಿ ಇಟ್ಕೊಂಡು ವೀಡಿಯೋ ಮಾಡೋದು ಆ್ಯಕ್ಚುಲಿ ಡೇಂಜರು. ನಾನು ಇನ್ನು ರೋಡ್ಗೆ ಎಂಟ್ರಿ ಆಗಿಲ್ಲ, ನಮ್ಮ ಶೆಡ್ಡಿಂದ ಗಾಡಿ ತೆಗಿತಾ ಇರೋದಷ್ಟೇ. ಏನು ಮಾಡೋದು ಹಾಗೆ. ಓಕೆ ನೋಡಿ, ಎಲ್ಲ ರೆಡಿ ಇದೆ, ಇನ್ನು ಕ್ಲೋಸ್ ಆಗಿಬಿಡತ್ತೆ. ಬೇಗ ಹೋಗಿ ಅದಕ್ಕೆ ಲಿಡ್ ಎಲ್ಲ ಹಾಕಿಸ್ಕೊಂಡು ಕುಕ್ಕರ್ಗೆ ಬರೋಣ. ತುಂಬ ನನಗೆ ಆ್ಯಕ್ಚುಲಿ ಜ್ವರ ಬಂದಿತ್ತು ನಿನ್ನೆ ಎಲ್ಲ, ಮಾರ್ನಿಂಗ್ ಕೂಡ ಜ್ವರ ಇತ್ತು. ಮತ್ತು ಇನ್ನೊಂದೇನು ಫ್ರೆಂಡ್ಸ್ ಅಂದರೆ, ನಾನು ಡೈಲಿ ಯಾಕೆ ವ್ಲಾಗ್ಸ್ ಮಾಡಲಿಕ್ಕೆ ಆಗ್ತಾಯಿಲ್ಲ ಅಂತ ಹೇಳಿದ್ರೆ, ತುಂಬ ಮಳೆ. ಇನ್ನು ಕೂರ್ಗ್ ಮಳೆ ಕೇಳುವೆ, ಎಲ್ಲ ಕಡೆ ಇಷ್ಟು ಮಳೆ ಅನ್ನುವಾಗ ಇನ್ನು ನಮ್ಮ ಕೂರ್ಗ್ ಮಳೆ ಕೇಳಬೇಕಾ ಹೇಗಿದೆ ಅಂತ ಅಲ್ವಾ. ಮನೆಯಲ್ಲಿ ವೈಫೈ ವರ್ಕ್ ಆಗ್ತಾಯಿಲ್ಲ, ಆಮೇಲೆ ಪವರ್ ಇರಲ್ಲ ಕರೆಕ್ಟಾಗಿ, ವೈಫೈ ಎಲ್ಲ ಆವಾಗವಾಗ ತೆಗಿತಾರೆ, ಕಟ್ ಮಾಡ್ತಾರೆ. ಹಾಗೆ ವೀಡಿಯೋ ಮಾಡೋಕ್ಕೂ ಕಷ್ಟ ಆಗತ್ತೆ, ಮಾಡಿದ್ದೆಲ್ಲ ಅಪ್ಲೋಡ್ ಮಾಡಲಿಕ್ಕೆ, ಎಡಿಟ್ ಮಾಡೋಕ್ಕೆಲ್ಲ ತುಂಬ ಕಷ್ಟ ಆಗ್ತಿದೆ. ಅದಕ್ಕೆ ನೀವೆಲ್ಲ ನನ್ನವರೇ ಅಲ್ವಾ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ.
Okay, come on, let's go. ನೋಡಿ ಹೇಗಿದೆ ಅಂದರೆ ಫ್ರೆಂಡ್ಸ್, ನೋಡಿ ಸ್ವಲ್ಪ ನಿಲ್ಲತ್ತೆ, ನಿಂತರೆ ಮತ್ತೆ ಸುರಿಯತ್ತೆ ಸುರಿಯತ್ತೆ ಮಳೆ ಫ್ರೆಂಡ್ಸ್, ಬಿಡ್ತಾನೇ ಇಲ್ಲ ಹಾಗಿದೆ ಮಳೆ, ಮಳೆದು ಆರ್ಭಟ. ಆ್ಯಕ್ಚುಲಿ ನಾನು ಗೇಟ್ ಹಾಕಲ್ಲ, ಬೇಗ ಹೋಗಿ ಬೇಗ ಬರ್ತೇನೆ. ಮತ್ತು ಮಳೆ ಬರುವಾಗ ಗೇಟ್ ತೆಕ್ಕೊಂಡು, ಛತ್ರಿ ಇದೆ ಸೇಫ್ಟಿಗೆ ಅಂತ ಕಾರಲ್ಲೇ ಇಟ್ಕೊಂಡಿದ್ದೇನೆ, ಆದರೂ okay, come on, let's go. ಮನೆಯಲ್ಲಿ ಎಲ್ಲ ಫ್ರೆಂಡ್ಸ್ ಹುಷಾರಾಗಿರಿ. ಮೊನ್ನೆ ಕೂಡ ವಿಡಿಯೋನಲ್ಲಿ ಹೇಳಿದ್ದೀನಿ ನಾನು. ನೋಡಿ ಹೇಗಿದೆ ನಮ್ಮ ರೋಡ್ ನೋಡಿ ಫ್ರೆಂಡ್ಸ್, ಇದು ಹೊಸದಾಗಿ ಮಾಡಿರೋ ರೋಡ್ ಆಯಿತಾ. ಫಸ್ಟು ಫುಲ್ಲು ಹೋಗ್ಬಿಟ್ಟಿತ್ತು, ಅಲ್ಲಿಂದ ಇಲ್ಲಿವರೆಗೆ ಬರೋಕ್ಕೆ 10 ಮಿನಿಟ್ ತಗೊಳ್ತಾ ಇತ್ತು ರೋಡು. ಇವಾಗ ಎಲ್ಲ ಸರಿ ಮಾಡಿದ್ದಾರೆ ಸ್ವಲ್ಪ, ಓಕೆ ಪರವಾಗಿಲ್ಲ, ಆರಾಮಾಗಿ ನೈಟೆಲ್ಲ ಗಾಡಿ ಓಡಿಸ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಮಳೆ ಬಂದಿದ್ದಕ್ಕೂ ಅದಕ್ಕೂ ಕ್ಲೀನ್ ಆ್ಯಂಡ್ ನೀಟಾಗಿ ಎಷ್ಟು ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್, ಸೂಪರಾಗಿದೆ. ಹಾಗೆ ಏನೋ ಹೇಳ್ತಾ ಇದ್ದೆ, ಮಳೆಯಲ್ಲೆಲ್ಲ ಎಲ್ಲರೂ ತುಂಬ ಕೇರ್ಫುಲ್ ಆಗಿರಿ, ಹುಷಾರಾಗಿರಿ. ಎಲ್ಲೆಲ್ಲೋ ಏನೇನೋ ಆಗ್ತಾ ಇದೆ. ಈ ವರ್ಷ ಅಂತೂ ಸಿಕ್ಕಾಪಟ್ಟೆ ಮಳೆ. ಆಗಲೇ ಏಪ್ರಿಲಲ್ಲೇ ಅಲ್ಲ ಸಾರಿ ಮೇನಲ್ಲೇ ಸ್ಟಾರ್ಟ್ ಆಗಿಬಿಟ್ಟಿದೆ ಮುಂಗಾರು ಮಳೆ. ಇದು ಮುಂಗಾರು ಮಳೆ ಅಂತ ಅನಿಸ್ತಾನೇ ಇಲ್ಲ ಅಲ್ಲ ಫ್ರೆಂಡ್ಸ್, ಮಳೆಗಾಲದ ಮಳೆ ಥರನೇ ಈ ಥರ ಬೀಳ್ತಾ ಇದೆ ಮಳೆ. ಇವಾಗೆಲ್ಲೋ ಬಿಟ್ಟಿದೆ, ಬಂದರೆ ಫ್ರೆಂಡ್ಸ್ ಅರ್ಧ ಮುಕ್ಕಾಲು ಗಂಟೆ ನಿಲ್ಲೋದೇ ಇಲ್ಲ, ಕಂಟಿನ್ಯೂ ಆಗಿ ಹೊಡಿಯತ್ತೆ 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 ಮಳೆ. ಹಾಗೆ ಮಾತ್ರ ರೋಡ್ ಮಾತ್ರ ತುಂಬ ವೆಹಿಕಲ್ ಇಲ್ಲ, ಖಾಲಿ ಖಾಲಿ ಅನ್ನಿಸ್ತಾ ಇದೆ. ಓಕೆ ಫ್ರೆಂಡ್ಸ್, ನಾನಾದರೆ ನಮ್ಮೂರು ಸಿಟಿನ ತೋರಿಸ್ತೇನೆ ಆಯಿತಾ, ಈಗ ಕಟ್ ಮಾಡ್ತೇನೆ. ನೋಡಿ ಫ್ರೆಂಡ್ಸ್, ನಮ್ಮ ಸಿಟಿ ಇದು ಹೀಗಿದೆ. ಗಾಡಿ ಪಾರ್ಕ್ ಮಾಡಿದೆ ನೋಡಿ, ಈ ಶಾಪಲ್ಲಿ ಕೊಟ್ಟಿರೋದು. ನೋಡೋಣ, ಕೊಡ್ತೇನೆ. ಏನು ಹೇಳ್ತಾನೆ, ನಗ್ತಾರೆ ಅವ್ರೀಗ, ಏನು ಮೇಡಮ್ 2-3 ಸಲ ಬರ್ತೀರಾ ಅಂತ ಅಷ್ಟೆ. ಪರವಾಗಿಲ್ಲ, ಹಂಗೆಲ್ಲ ಆಗುತ್ತೆ ಅಲ್ವಾ.
ಹೇಗೆ ಶೌರ್ಯ, ಎರಡೆರಡು ಸಲ ಬರೋಕ್ಕಾಯ್ತು. Hello friends, welcome back to my channel. ನೋಡಿ ಫ್ರೆಂಡ್ಸ್, ಒಂದು ಬೌಲ್ ಫುಲ್ಲು ಮಸಾಲೆ ಪುರಿ. ನನಗೆ ಆ್ಯಕ್ಚುಲಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ತಿನ್ನೋ ಅಷ್ಟು ನನಗೆ ಪೇಷನ್ಸ್ ಇಲ್ಲ, ತುಂಬ ಹಶ್ವಾಗ್ತಾ ಇದೆ. ಆ್ಯಕ್ಚುಲಿ ಮನೆಗೆ ಬಂದ ತಕ್ಷಣ ಅದೇ ಹೇಳ್ದೆ ಅಲ್ಲ, ಕುಕ್ಕರೆಲ್ಲ ರಿಪೇರಿ ಮಾಡಿಸ್ಕೊಂಬಂದಿದ್ದಂತ, ಅದನ್ನೆಲ್ಲ ಎತ್ತಿಟ್ಟೆ, ಮಸಾಲೆ ಪುರಿ ತೊಗೊಂಬಂದೆ. ಅಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ, ತುಂಬ ಮಳೆ ಬರ್ತಾಯಿತ್ತು. ಪಾಪ ಅವನೊಂದು ಗಾಡಿಯಲ್ಲಿ ಇಟ್ಕೊಂಡು ಮಾಡೋದು, ರಶ್ ಬೇರೆ ಇರುತ್ತೆ. ನನಗೆ ಅಲ್ಲಿ ಆ್ಯಕ್ಚುಲಿ ನಾನು ಕಾರಿಂದ ಇಳಿಲೇ ಇಲ್ಲ, ಸೈಡಲ್ಲಿ ಹಾಕ್ಬಿಟ್ಟು ನನಗೊಂದು ಮಸಾಲೆ ಪುರಿ ಬೇಕಂತ ಹೇಳಿದೆ, ಓಡಿ ಬಂದು ತಂದುಕೊಟ್ಟ ಅಷ್ಟೇ. ಅವ್ರು ಆ್ಯಕ್ಚುಲಿ ರಾಜಸ್ಥಾನಿಯವರು, ತುಂಬ ಚೆನ್ನಾಗಿ ಮಾಡ್ತಾರೆ. ಅವ್ರದ್ದು ಮಸಾಲೆ ಎಲ್ಲ ಒಳ್ಳೆ ಸ್ಪೆಷಲ್ ಟೇಸ್ಟ್ ಇರುತ್ತಲ್ಲ ಫ್ರೆಂಡ್ಸ್. ಬಿಟ್ಟು ನಿಮ್ಮೆಲ್ಲ ಬಿಟ್ಟು ತಿಂತಾ ಇದ್ದೇನೆ ಅಂತ ದಯವಿಟ್ಟು ಬೈಕೋಬೇಡಿ. ಯಾವಾಗಾದರೂ ಲೈಫಲ್ಲಿ ಒಂದೊಂದು ದಿನ ಇಂಥ ಚೇಂಜಸ್ ಎಲ್ಲ ಬೇಕಲ್ಲ. ಮಧ್ಯಾಹ್ನ ಆ್ಯಕ್ಚುಲಿ ಊಟ ಮಾಡಿರಲಿಲ್ಲ ನಾನು, ಹಶ್ವಾಗ್ತಾ ಇತ್ತು. ಹಾಗೆ ನೋಡಿ ಫ್ರೆಂಡ್ಸ್, ಜಸ್ಟ್ 40 ರುಪೀಸ್ಗೆ ಒಂದು ಪೂರಿ ಬಿದ್ದೋಗಿದೆ. ಇದು ಫುಲ್ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ, ಏನು ಲಾಸ್ ಇಲ್ಲ ಪಾಪ, ಚೆನ್ನಾಗಿರಲಿ ಅವರು. 50 ರುಪೀಸ್ ಕೊಟ್ರು ಏನು ಲಾಸ್ ಅಂತ ಏನು ಅನಿಸಲ್ಲ. ಒಂದು ಮಸಾಲೆ ಪೂರಿ ತಿಂದರೆ ಹೊಟ್ಟೆ ತುಂಬುತ್ತೆ. ಹಾಗೆ ಇವತ್ತಿಂದ ಏನಿಲ್ಲ ಫ್ರೆಂಡ್ಸ್, ಜಸ್ಟ್ ಇಷ್ಟೇ, ಎಲ್ಲರ ಮನೇಲಿ ನಡೆಯೋ ಅಂಥದ್ದೇ, ನಂದೇನು ಸ್ಪೆಷಲ್ ಏನಿಲ್ಲ. ಹಾಗೆ ಬೆಳಗ್ಗೆ ಏಳು, ಅಡುಗೆ ಮಾಡು, ಟಿಫನ್ ಮಾಡು, ಊಟ ಮಾಡು, ಏನಾದರೂ ಸಣ್ಣ ಪುಟ್ಟ ಮನೆ ಕೆಲಸಗಳು ಮಾಡು. ಅದ್ರ ಜೊತೆಗೆ ಈಗ ಎಲ್ಲರ ಮನೆಯಲ್ಲಿ ನಡೆಯೋ ಹಾಗೆ ಕುಕ್ಕರ್ ಸರಿ ಇಲ್ಲ, ಮಿಕ್ಸಿ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ರಿಪೇರಿ ಮಾಡಿಸು. ಹೇಗೆ ಇದು ಇವತ್ತಿನ ನನ್ನ ಈ ಲಾಗ್ ಆಗಿರುತ್ತೆ. ಮಸಾಲೆ ಪುರಿ ತಣ್ಣಗಾಗೋಕ್ಕೂ ಮುಂಚೆ ತಿಂದು ಮುಗಿಸ್ತೇನೆ. ಸ್ವಲ್ಪ ಲೇಟಾಗಿ ಅಡುಗೆ ಮಾಡ್ತೇನೆ, ಲೈಟಾಗಿ ಏನಾದರೂ ರೊಟ್ಟಿನೋ ಚಪಾತಿನೋ ಏನಾದರೂ ನೋಡೋಣ, ಗೊತ್ತಿಲ್ಲ ಇನ್ನು. ಇಷ್ಟು ತಿಂದಿದ್ದೇನಲ್ಲ, ಬೇಕನ್ಸಿದ್ರೆ, ಇಲ್ಲ ಅಂದರೆ ಒಂದು ಕಪ್ ರಾಗಿ ಗಂಜಿ ಮಾಡಿ ಕುಡಿದು ಬಿಡ್ತೇನೆ ಸಾಕು. ಆಮೇಲೆ ಒಂದು ಕಪ್ ಹಾಲು ಕುಡಿದ್ರೆ ಆಯಿತು ಮಲಗುವಾಗ, ಸಾಕು ಅನ್ಸತ್ತೆ. ಮತ್ತೇನೋ ಫ್ರೂಟ್ಸ್ ಇದೆ, ಪಪ್ಪಾಯ ಇದೆ ಹಾಗೆ. Okay friends, take care, bye. ಎಲ್ಲ ಆರಾಮಾಗಿರಿ, ಚೆನ್ನಾಗಿರಿ, ಮಳೆಗಾಲನ ಸೂಪರಾಗಿ ಎಂಜಾಯ್ ಮಾಡಿ, ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ, ಹುಷಾರಾಗಿರಿ, ಕೇರಾಗಿರಿ ಅಷ್ಟೇ. ಇಷ್ಟು ಹೇಳಿ ನನ್ನ ಇವತ್ತಿನ ಈ ನನ್ನ ಲಾಗ್ನ ನಾನು ಎಂಡ್ ಮಾಡ್ತೀನಿ. ನಾಳೆ ಮತ್ತೊಂದು ಹೊಸ ವೀಡಿಯೋದ ಮೂಲಕ ನಿಮ್ಮ ಮುಂದೆ ಬರ್ತೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.
ಆಗ ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಡೈಲಿ ಹಾಕೋ ವೀಡಿಯೋಸ್ದು ನೋಟಿಫಿಕೇಷನ್ ಬರುತ್ತೆ. ನೀವು ನನ್ನ ವೀಡಿಯೋನ ಡೈಲಿ ನೋಡೋಕ್ಕೆ ಈಸಿ ಆಗುತ್ತೆ, ಆರಾಮಾಗತ್ತೆ. ಇಷ್ಟು ಹೇಳ್ತಾ ನನ್ನ ಇವತ್ತಿನ ಈ ನನ್ನ ಸಣ್ಣ ಸ್ಮಾಲ್ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Okay friends, bye, take care. ಮತ್ತೆ ಸಿಗೋಣ. Justice for Soujanya. Love you all. Bye friends.